ನಮಸ್ಕಾರ, ಇದು ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನೀವು ನೋಡ್ತೀರಾ Karnataka today Kannada channel. ಪ್ರಿಯ ವೀಕ್ಷಕರೇ, ದಾವಣಗೆರೆ ಜಿಲ್ಲೆಯ ಹರಿಹರ ತಾಲೂಕಿನ ರಾಜನಹಳ್ಳಿ ಗ್ರಾಮ ಪಂಚಾಯತಿಯ ಮಾಜಿ ಸದಸ್ಯರಾದಂತಹ ಜಿ ರಾಜು ಅವರು ನಮ್ಮ ಜೊತೆಲಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ ಸರ್. ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶವೆಂದರೆ ಒಬ್ಬ ಜನಪ್ರತಿನಿಧಿ ಆಗಬೇಕಾದ್ರೆ ಎಷ್ಟೆಲ್ಲ ಹೋರಾಟ, ವೃತ್ತಿ, ವಿದ್ಯಾಭ್ಯಾಸ, ಜೀವನ ಜನಗಳಿಗೆ ತಿಳಿಸ್ಕೊಡಿ ಕಾರ್ಯಕ್ರಮದ ಮುಖ್ಯ ಉದ್ದೇಶವಾಗಿದೆ. ಸರ್, ಮೊದಲಿಗೆ ನಿಮ್ಮ ಹುಟ್ಟೂರು, ಬಾಲ್ಯ ಒಂದಿಷ್ಟು ಮಾಹಿತಿ ಕೊಡಿ.
ಸರ್, ನಾನು ರಾಜು ಅಂತಂದೇಳಿ, ನಮ್ಮ ತಂದೆ ಹೆಸರು ಜೋಳಪ್ಪ, ತಾಯಿ ಹೆಸರು ಶಾರದಮ್ಮ ಅಂತಂದೇಳಿ. ನಾನು ನಮ್ಮ ತಂದೆ ತಾಯಿಯವರಿಗೆ ಒಬ್ಬನೇ ಮಗ, ಹಿರಿಯರಾಗಿ. ನಮ್ಮ ಐದು ನಾಲ್ಕು ಜನ ನಮ್ಮ ತಂಗಿಯರು ಇದ್ದಾರೆ ನನ್ನ ಜೊತೆಗೆ. ವಿದ್ಯಾಭ್ಯಾಸ ಬಂದು ನಂದು PUC ಮಾಡಿದ್ದೀನಿ ಸರ್. ಇಲ್ಲಿ ಹಳ್ಳಿಯಲ್ಲೇ ನಾನು ಅದರಲ್ಲಿ ರಾಮತೀರ್ಥದಲ್ಲೇ ಓದಿರೋದು. ನಾನು ಕೃಷಿಯಾಗಿ ನಮ್ಮ ಚಟುವಟಿಕೆಯಲ್ಲಿದ್ದೀನಿ.
ನಿಮ್ಮ ಕುಟುಂಬ ಬಗ್ಗೆ ಸರ್.
ಕುಟುಂಬ, ನಮ್ಮ ಶ್ರೀಮತಿಯವರು ಇಲ್ಲಿ ಹರಿಹರದಲ್ಲಿ ಸ್ಟಾಫ್ ನರ್ಸ್ ಆಗಿ ವರ್ಕ್ ಮಾಡ್ತಾ ಇದ್ದಾರೆ, ಎಂಪ್ಲಾಯಿ. ನಾನು ಬಂದು ಇದೆ ಅದರಲ್ಲಿ ಇದೆ.
ಸರ್, ನಿಮ್ಗೆ ರಾಜಕೀಯಕ್ಕೆ ಬರ್ಬೇಕನ್ಸಿದ್ ಯಾವಾಗ?
ಸರ್, ಆ್ಯಕ್ಚುಲಿ ನನ್ನ ರಾಜಕೀಯ ಜೀವನ ನನಗೆ ಯಾವತ್ತೂ ನಾನು ಎಕ್ಸ್ಪೆಕ್ಟೇಷನ್ ಮಾಡಿದ್ದಿಲ್ಲ ರಾಜಕೀಯ ಅನ್ನೋದು. ಅದು ನನಗೆ ಬಳುವಳಿಯಾಗಿ ಬಂದದ್ದು ನಮ್ಮ ರಾಮತೀರ್ಥದ ಎಲ್ಲ ಹಿರಿಯರು ಹಾಗೂ ಯುವ ಮುಖಂಡರಿಂದ ನನಗೆ ಅದು ಒಂದು ಬಳುವಳಿಯಾಗಿ ಬಂದಿದ್ದದು. ಆ್ಯಕ್ಚುಲಿ ನಾನು ಇಂಟೆನ್ಷನ್ ಏನಿಲ್ಲ ನಾನು ರಾಜಕೀಯಕ್ಕೆ ಬರ್ಬೇಕಂತಂದೇಳಿ. ಅವರೆಲ್ಲ ಒತ್ತಾಯ ಮೇರೆಗೆ ನನ್ನ ಅನ್ಕಾನ್ಸ್ಟಿಟ್ಯೂಷನ್ ಆಗಿ ಎಲೆಕ್ಷನ್ ಗ್ರಾಮ ಪಂಚಾಯತಿಯಲ್ಲಿ ಆರಿಸಿರೋದು ನನಗೆ.
ಸರ್, ಮೊದಲಿಂದ ನೀವು ಸಮಾಜ ಸೇವೆ ಮಾಡ್ಕೊಂಡ್ ಬಂದಿದ್ದೀರಾ?
ಇಲ್ಲ ಸರ್, ಸಮಾಜ ಮೊದಲಿಂದ ಸೇವೆ ಅಂತಂದು ಏನಿಲ್ಲ. ಸ್ವಲ್ಪ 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 ಕಾಳಜಿ ಅಷ್ಟೇ ನಮಗೆ. ಸ್ಕೂಲ್ ಬಗ್ಗೆ ಆಗಿರ್ಬೋದು, ಯಾವ್ದ್ರ ಬಗ್ಗೆ ಆಗಿರ್ಬೋದು, ಕಾಳಜಿ ಸ್ವಲ್ಪ ಯಾವಾಗಲೂ ಅದೇ ನಾನು ಹೇಳ್ತೀನಲ್ಲ, ಮುಂಚೆ ಸ್ವಲ್ಪ ಸ್ವಲ್ಪ ನನಗೆ ಯಾವುದಾಗಲಿ ಸ್ಕೂಲಿನ ಬಗ್ಗೆ ಆಗಿರ್ಬೋದು, ದೇವಸ್ಥಾನದ ಬಗ್ಗೆ ಆಗಲಿ, ಕಮಿಟಿಲಾಗಲಿ, ಆ ಥರ ನಾನು ಇದರಲ್ಲಿ ಗುರುತಿಸಿದವರು ಸ್ವಲ್ಪ ಇದ್ದರು. ಅವರೂ ಅಷ್ಟೇ, ಅವರು ಕೃಷಿ ಥರ ಅವರು ಸ್ವಲ್ಪ ಇರೋದ್ರಿಂದ ನನಗೆ ನಮ್ಮ ಊರಿನ ಜನತೆ ನನಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದಕ್ಕೋಸ್ಕರ ನಾನು ಇದು ಗುರುತಿಸ್ಕೊಂಡಿದ್ದೆ.
ಸರ್, ಗ್ರಾಮ ಪಂಚಾಯತಿ ಚುನಾವಣೆಗೆ ಸ್ಪರ್ಧೆ ಮಾಡಲು ಕಾರಣ?
ಕಾರಣ ಅಂತ ಏನಿಲ್ಲ ಸರ್. ಆ್ಯಕ್ಚುಲಿ ಅದೇ ಹೇಳ್ದಲ್ಲ ನಾನು, ನೀವು ವೈಯಕ್ತಿಕವಾಗಿ ಊರಿನ ಸಮಸ್ಯೆ ಇರ್ಬೋದು, ಏನೋ ನನ್ನ ವೈಯಕ್ತಿಕ ಅಂತ ಯಾವುದೂ ಇಲ್ಲ. ಊರಿನ ಸಮಸ್ಯೆಗಳು ನೋಡಿದಾಗ ನಾವು ಒಂದ್ಸಲಿ ಜನಗಳು ಅಪೇಕ್ಷೆ ಮಾಡಿದಾಗ ನಾವು ಊರಿಗೆ ಏನಾದರೂ ಒಂದು ಒಳ್ಳೆಯ ಕೆಲಸ ಮಾಡಬೇಕು ಏನಿಗೆ ಉದ್ದೇಶದಿಂದ ನಾನು ಆ ಒಂದು ಪ್ರೇರಣೆ ಬಂತು ಅಷ್ಟೇ.
ಬಗೆಹರಿಸ್ಬೇಕು.
ಅದಕ್ಕೋಸ್ಕರ ನನ್ನನ್ನು ಗ್ರಾಮ ಪಂಚಾಯತಿಗೆ ಇದು ಮಾಡಿದೆ.
ಸರ್, ಪ್ರತಿಯೊಬ್ಬರ ಜೀವನದಲ್ಲಿ ಮಾರ್ಗದರ್ಶಕರಿರ್ತಾರಲ್ಲ, ನಿಮ್ಮ ಜೀವನದ ಮಾರ್ಗದರ್ಶಕರು?
ನಮಗೆ ಮೇನ್ ಫಸ್ಟ್ ತಂದೆ ತಾಯಿ ಸರ್. ಯಾವುದೇ ಮನೆಯಲ್ಲಿ ಆಗಲಿ ಫಸ್ಟ್ ಬರೋದೇ ಮೇನ್ ತಂದೆ ತಾಯಿ. ಹಾಗೆ ನಮ್ಮ ಊರಿನ ಗ್ರಾಮಸ್ಥರು ಸರ್. ಊರಿನ ಗ್ರಾಮಸ್ಥರು ಏನಾದರೂ ಸಾಥ್ ಕೊಟ್ಟರೆ ಏನಾದರೂ ಒಂದು ಜೀವನದಲ್ಲಿ ಮಾಡ್ಬೋದು ಅನ್ನೋ ರಾಜಕೀಯ ಜೀವನದಲ್ಲಿ ಅಂತಂದ್ರೆ ಸರ್, ಅದು ನನಗೆ ಸ್ವಲ್ಪ ಜಾಸ್ತಿ ಒಲವು ಅಂತಂದರೆ ನನಗೆ ಶಿವಶಂಕರ್ ಇರ್ಬೋದು. ಅದು ಸ್ವಲ್ಪ ನಮಗೆ ಅವರೇ ನಮಗೆ ಏನೇ ಮಾರ್ಗದರ್ಶಕರು ಅಂದರೆ ಸ್ವಲ್ಪ ಅವರು.
ಸರ್, ಮುಂದೆ ಬರುವ ಗ್ರಾಮ ಪಂಚಾಯತಿ ಚುನಾವಣೆಗೆ ಸ್ಪರ್ಧೆ ಮಾಡಬೇಕು ಇಚ್ಛಿಸ್ತೀರಾ?
ಸರ್ ಈಗಿನ ವಿಚಾರದಲ್ಲಿ ಯಾಕಂದರೆ ನನಗೆ ಒಂದು ಸಾರಿ ಅನ್ಕಾನ್ಷಿಯಸ್, ನನಗೆ ಯಾವುದೇ ಅಪೇಕ್ಷೆ ಇಲ್ಲದೆ ನನಗೆ ಅಭಿವೃದ್ಧಿಗೋಸ್ಕರ ಮಾಡೋಕ್ಕೋಸ್ಕರ ಎಲ್ಲರ ಅಭಿಪ್ರಾಯ ಮಾಡಿ ನನಗೆ ಮಾಡಿದರು.
ಅವಿರೋಧ.
ಮತ್ತೆ ನಾನಾಗೆ ಹೋಗ್ತೀನಿ ಅಂತಂದರೆ ಅದು ಸರಿ ಅನಿಸಲ್ಲ. ಮತ್ತೆ ಹಂಗೆ ಬಂದರೆ ಬೇರೆಯವ್ರಿಗೆ ಅವಕಾಶ ಕೊಡ್ಬೇಕು ಅನ್ನೋ ನನ್ನ ಉದ್ದೇಶ. ಮುಂದೆ ನೋಡೋಣ ಸರ್, ಮತ್ತೆ ಅಂಥದ್ದು ಏನಾದ್ರು ಬೇರೆ ಏನಾದ್ರು ಬಂದರೆ ನಾನು ನೋಡೋಣ ಮುಂದೆ.
ಸರ್, ನೀವು ಯಾವ ಪಕ್ಷದಿಂದ ರಾಜಕಾರಣ ಸ್ವಾಗತಿಸಿದ್ದು?
ಸರ್, ಫಸ್ಟ್ ಇದ್ದದ್ದು ನಾನು ಗ್ರಾಮ ಪಂಚಾಯತಿ, ಅಲ್ಲಿ ಪಕ್ಷ ಅಂತ ಬರಲ್ಲ. ಬಟ್ ನಾನು ಗುರ್ಸ್ಕೊಂಡಿರೋದು ನಮ್ಮ ಶಿವಶಂಕರ್ JDS ಇರೋದ್ರಿಂದ ನಾವು JDS ಅಲ್ಲಿ ಇದ್ದೀವಿ.
ಸರ್, ಏನು ಈ JDS ಪಕ್ಷ?
ಸರ್, ಒಳ್ಳೆ ರಾಜಕೀಯ, ಇದು ರಾಜಕೀಯ ಪಕ್ಷ, ಸೆಕ್ಯುಲರ್ ಪಾರ್ಟಿ, ಆಮೇಲೆ ಒಳ್ಳೆ ಪ್ರಧಾನಮಂತ್ರಿ ಆಗಿರುವಂಥ ಪಾರ್ಟಿ, ರೈತರ ಪಕ್ಷ ಅದು. ಅದಕ್ಕೋಸ್ಕರ ನಾವು JDSನ ಸಪೋರ್ಟ್ ಮಾಡ್ತಾಯಿದ್ದೀವಿ.
ಸರ್, ನಿಮ್ಮ ಜೀವನದ ಒಂದು ಸಂತೋಷಗಳಿಗೆ ಯಾವುದು?
ಸರ್, ಸಂತೋಷಗಳಿಗೆ ಅಂತಂದರೆ ನಾನು ಅದೇ ಹೇಳಿ, ಒಂದು ನನ್ನ ಸರ್ ನನಗೆ ಚುನಾವಣೆಗೆ ಬರಲಿಲ್ಲ. ಒಂದು ಆ ರಾಜಕೀಯ ಚುನಾವಣೆ ನನ್ನ ಮನಸ್ಸಿನಾಗ ಅನ್ಕೊಳ್ಳೋದ್ರಿಂದ ಅದನ್ನು ನನ್ನ ಬಳುವಳಿಯಾಗಿ ಗಿಫ್ಟಾಗಿ ಕೊಡುತ್ತೆ ನಮ್ಮೂರಿನ ಜನತೆ ಒಂದು. ಆಮೇಲೆ ನನ್ನ ಎಷ್ಟು ಸಾಧ್ಯ ಆಗುತ್ತೆ ನನ್ನ 5 ವರ್ಷದ ಅವಧಿಯಲ್ಲಿ ನಾನು ಒಳ್ಳೆಯ ಕೆಲಸಗಳು ಮಾಡಿದ್ದೀನಿ. ಡಾಮರೀಕರಣ ಇರ್ಬೋದು, ಚರಂಡಿ ಇರ್ಬೋದು, ಅದೇ ಸಂತೋಷ ನನಗೆ.
ಅದೇ ಸರ್, ನಿಮ್ಮ ಗ್ರಾಮದಲ್ಲಿ ಏನೇ ಸಮಸ್ಯೆಗಳಿತ್ತು, ನಿಮ್ಮ ಅವಧಿಯಲ್ಲಿ ಹೇಗೆ ಪೂರೈಸಿದಿರಾ?
ಸರ್, ನನ್ನ ಅವಧಿಯಲ್ಲಿ ಮುಂಚೆನೂ ಇದ್ದರು, ನನಗಿಂತ ಹಿಂದಿನವರು ಮಾಡಿದರು. ಆದರೆ ಬಟ್ ನನ್ನ ಅವಧಿಯಲ್ಲಿನೂ ಸರ್ ನಾನು ಕುಡಿಯೋ ಫಿಲ್ಟರ್ ನೀರಿರಲಿಲ್ಲ. ಆ್ಯಕ್ಚುಲಿ ನಮಗೆ ನೀರಿನ ವ್ಯವಸ್ಥೆನ ನಾವು ಮಾಡಿದ್ವಿ. ಆಮೇಲೆ ರೋಡ್ ಇರ್ಬೋದು, ಸಿಮೆಂಟ್ ರೋಡ್ ಇರ್ಬೋದು, ಚರಂಡಿಗಳು ಇರ್ಬೋದು, ಆ ಥರದ ಅಭಿವೃದ್ಧಿ, ಮನೆಗಳು, ಮನೆ ಲೋನ್ಸ್ ಇರ್ಬೋದು, ಶೌಚಾಲಯ, NREG ವರ್ಕ್ಗಳನ್ನ ಅವೆಲ್ಲ ಆ ಥರದ್ದೆಲ್ಲ ಮಾಡಿದ್ದೀನಿ ಸರ್.
ರುದ್ರಭೂಮಿ ಸಮಸ್ಯೆ ಇತ್ತಾ?
ಸರ್, ರುದ್ರಭೂಮಿ ಸಮಸ್ಯೆ ಇಲ್ಲಿ ಇದೆ ಸರ್. ಬಟ್ ಆ್ಯಕ್ಚುಲಿ ನಮಗಿಂತ ಹಿಂದಿದ್ದ ಅದರಲ್ಲಿ ಬಗೆಹರಿದಿದೆ.
ಬಗೆಹರಿದಿದೆ.
ಅಲ್ಲಿ ಆಲ್ರೆಡಿ ಅದಕ್ಕೆ ಒಂದು ಗೋಮಾಳದಲ್ಲಿ 1 ಎಕರೆ ಜಾಗ ಅಂತಂದು ಮಾಡಿದ್ದಾರೆ ಅದನ್ನೇ.
ಸರ್, ಇವಾಗ ಹಾಲಿ ನಿಮಗೆ ರೈತರಿಗೆ ಏನೋ ಸಮಸ್ಯೆ ಇದೆ ಸರ್? ಏತ ನೀರುಳ್ಳಿ ಸಮಸ್ಯೆ, ಕಾಡು ಪ್ರಾಣಿಗಳ ಸಮಸ್ಯೆ, ಹಕ್ಕುಪತ್ರಗಳ ಸಮಸ್ಯೆ.
ಸರ್, ಹಕ್ಕುಪತ್ರ ಸಮಸ್ಯೆ ಸದ್ಯದಲ್ಲಿ ಏನಿಲ್ಲ. ನಾನಿದ್ದ ಪೀರಿಯಡಲ್ಲೇ ಆ್ಯಕ್ಚುಲಿ 21 ಮನೆಗಳೆಲ್ಲ ನಾವು ಹಕ್ಕುಪತ್ರ ಕೊಟ್ಟು ಆ್ಯಕ್ಚುಲಿ ಗೋಮಾಳದಲ್ಲಿ ಮನೆ ಕಟ್ಕೊಂಡ್ರು. ನಾನಿದ್ದ ಅವಧಿಯಲ್ಲಿ ನಮ್ಮ ಶಿವಶಂಕರ್ ಅವರು MLA ಇದ್ರು ಅವಾಗ. ಅವಾಗೋಸ್ಕರ ನಾನು 21 ಜನಕ್ಕೆ ಹಕ್ಕುಪತ್ರನ ಕೊಡಿಸಿದ್ದೀವಿ. ಮತ್ತೆ ಈಗ ಮತ್ತೆ ಕಟ್ತಾ ಇದ್ದಾರೆ, ಮತ್ತೆ ಮನೆಗಳು ಆಗ್ತಾ ಇದ್ದಾವೆ. ಅವ್ರಿಗೂ ಮತ್ತೆ ಮುಂದಿನ ದಿನಗಳಲ್ಲಿ ಅಂತ ಅವಕಾಶ ಸಿಕ್ಕರೆ ಅವ್ರಿಗೂ ಸಿಗಲಿ ಅನ್ನೋದೇ ನಮ್ಮ ಉದ್ದೇಶ.
ಮತ್ತೆ ನಿಮ್ಮ ಗ್ರಾಮದಲ್ಲಿ ಮತ್ತೇನು ಸಮಸ್ಯೆ ಇದೆ?
ಸರ್, ನಮ್ಮದು ಮೇನ್ ಇರೋದು ಮೇಜರ್ ಇರೋದು ಈಗ ನಮಗೆ ಕನೆಕ್ಟಿವಿಟಿ ಬೆಳ್ಳೂಡಿ ಟು ರಾಮತೀರ್ಥ ಒಂದು ಸೇತುವೆ ಇತ್ತು ನಮಗೆ. ಆ ಸೇತುವೆ ಏನಾಗಿದೆ, ಸೇತುವೆ ಚೆನ್ನಾಗಿದೆ, ಅದು ಪಕ್ಕ ಎಲ್ಲ ಫುಲ್ ಎಲ್ಲ ಬಿದ್ದು 2.5 ವರ್ಷ 3 ವರ್ಷ ಆಯ್ತು ಸರ್.
ದುರಸ್ತಿ
ಅದೆಲ್ಲ ಕಿತ್ತೋಗ್ಬಿಡ್ತು. ನಮಗೆ ಓಡಾಡೋಕ್ಕೆ ಸ್ಕೂಲಿಗೆ ಮಕ್ಳಿಗೆ ಹೋಗಕ್ಕೆ ತೊಂದರೆ ಆಗ್ತಿದೆ. ಮೇನ್ ನಮಗೆ ಇರೋದು ಮೇಜರ್ ಇರೋದೇ ಅದು ನಮಗೆ ಸರ್. ಯಾಕಂದರೆ ಹರಿಹರ ಹಾಂ, ದುರಸ್ತಿ ಅಂದ್ರೆ ಸರ್ ಅದು ಆಲ್ರೆಡಿ ಎಲ್ಲ ಈಗ ನೆಲ ಸಮ ಆಗಿದೆ.
ದುರಸ್ತಿ ಇದೆ. ನೆಲ ಸಮ ಆಗಿದೆ.
ಅದನ್ನು ನಮಗೆ ಮತ್ತೆ ಪುನರ್ನಿರ್ಮಾಣ ಮಾಡಿಕೊಡ್ಬೇಕು ಅನ್ನೋದೇ ನಮ್ಮದು ಮೇನ್ ಇರೋದು. ಅದೇ ನಮ್ಗೆ ಇರೋದು ಮೇಜರ್ ಅಂದರೆ ಅದು ನಮಗೆ ಸಮಸ್ಯೆ. ಅಂದರೆ ಬೇರೆ ಥರಗಳು ಲೋನ್ಗಳು ಬರ್ತಾ ಇಲ್ಲ, ಒಂದು ಅನುದಾನ ಯಾವುದೂ ಇಲ್ಲ.
ಅದು ಬಿಟ್ಟರೆ ಮತ್ತೆ ಬೇರೆ ಸಮಸ್ಯೆ?
ಈಗ 5 ವರ್ಷ ಗ್ರಾಮ ಪಂಚಾಯತಿ ಆದದ್ದು ನಿಮಗೂ ಗೊತ್ತಿದೆ, ಯಾವುದೂ ಬರ್ತಿಲ್ಲ ಅನ್ನೋದು.
ಅದೊಂದು ಸಮಸ್ಯೆ ಇದೆ.
ಆದರೂ ಸಮಸ್ಯೆಗಳು ಇದಾವು, ಇಲ್ಲ ಅಂತ ಇಲ್ಲ. ಹಳ್ಳಿಗಳೊಳಗೆ ಮೇಜರ್ ಬೇಕಾಗಿರೋದು ನಮಗೆ ಮನೆಗಳು, ನೀರಿನ ಸಮಸ್ಯೆ, ಕರೆಂಟ್ ಸಮಸ್ಯೆ ಮೇನ್.
ಬೆಳಕು, ನೀರು.
ಅವು ಈಗಿನ ಸ್ವಲ್ಪ ಇದರಲ್ಲಿ ನೋಡಿದರೆ ಅನುದಾನ ಸ್ವಲ್ಪ ಕಡಿಮೆ ಇರೋದ್ರಿಂದ ಆಗ್ತಾ ಇದೆ.
ಓಕೆ ಸರ್, ಕೊನೆ ಪ್ರಶ್ನೆ, ಜನ ನಿಮಗೆ ಮತ ಹಾಕಿದ್ರಲ್ಲ, ಅವ್ರಿಗೆ ಏನು ಹೇಳಕ್ ಬಯಸ್ತೀರಾ?
ಸರ್, ಜನ ಮತ ಅಂತಂತಲ್ಲ, ನನಗೆ ಆ್ಯಕ್ಚುಲಿ ನಾನು ಮತ ಹಾಕಿಲ್ಲ, ನನಗೆ ಎಲ್ಲರೂ ಸೇರಿ ನನಗೆ ಅನ್ಕನ್ಸ್ಟಾಗಿ ಆರಿಸಿರೋದು. ಬಟ್ ನಾನು ಅದೇ ಯಾವುದೋ ಅದು ಎಕ್ಸ್ಪೆಕ್ಟೇಷನ್ ಇಲ್ಲದೆ ನಾನು ನನ್ನ ಗ್ರಾಮ ಪಂಚಾಯತಿ ಮೆಂಬರಾಗಿ ಆಯ್ಕೆ ಮಾಡಿದ್ರೆ ಅವ್ರಿಗೆಲ್ಲರಿಗೂ ನಾನು ಧನ್ಯವಾದಗಳು ತಿಳಿಸ್ತೀನಿ. ಇಡೀ ಸಮಸ್ತ ಊರಿನ ಗ್ರಾಮಸ್ಥರಿಗೆ, ಮಾಧ್ಯಮದವರಿಗೂ ಕೂಡ ನನ್ನನ್ನು ಸಂದರ್ಶನ ಮಾಡೋದಕ್ಕೆ ದಯವಿಟ್ಟು ವಂದನೆಗಳು, ಧನ್ಯವಾದಗಳು, ಧನ್ಯವಾದ.
ಧನ್ಯವಾದಗಳು ಸರ್. ಧನ್ಯವಾದಗಳು ಸರ್.
ಅವರು ಹೇಳಿದ್ರಲ್ಲ,
ಟೂ ವೀಲರ್ ಹೋಗೋಕ್ಕೂ ಆಗಲ್ಲ
ಇಲ್ಲ ಸರ್, ಟೂ ವೀಲರ್ ನಡ್ಕೊಂಡು ಹೋಗೋಣ.
ಸರ್.
ಸರ್, ನಮಗೆ ಮೇಜರ್ ಬಂದ್ಬಿಟ್ಟು ನಮಗೆ ಇದರದೇ ನಮಗೀಗ ಇದು ಹಳ್ಳದ ಸಮಸ್ಯೆ ಇರೋದು ಈ ಸುಳ್ಳೆಕೆರೆದು. ಈ ಬ್ರಿಡ್ಜು ನಮಗೆ ಮರುನಿರ್ಮಾಣ ಮಾಡಿಕೊಟ್ಬಿಟ್ರೆ ನಿಜವಾಗ್ಲೂ ನಮ್ಗೆ ಎಷ್ಟು ಕನೆಕ್ಟಿವಿಟಿ, ಸ್ಕೂಲ್ಗೆ ಹೋಗೋ ಮಕ್ಕಳಿಗಂತೂ ಭಾಳ ತೊಂದರೆ ಆಗ್ತೈತಿ. ಆಮೇಲೆ ಈಗ ಬೆಳ್ಳೂಡಿ ಅಕ್ಕಪಕ್ಕ ಸುತ್ತಮುತ್ತ ಹಳ್ಳಿಯಿಂದ ಬರೋರೆಲ್ಲ ಎಲ್ಲರೂ ಇಲ್ಲೇ ಹೋಗ್ತಾ ಇದ್ದಾರೆ. ಈ ಬೆಳ್ಳೂಡಿಯವ್ರ ಮೇಜರಾಗಿ ತೋಟಗಳು, ಹೊಲಗಳೆಲ್ಲ ಇದಾವೆ. ಪಾಪ ಅವರು ಎಷ್ಟು ಸಮಸ್ಯೆ ಅಂತಂದರೆ ಅವರಿಗೆ ಪಾಪ ಇಲ್ಲಿ ಬಂದು ಗಾಡಿಗಳು ಇಟ್ಬಿಟ್ಟು ನಡ್ಕೊಂಡು ಆ ಕಡೆ ಬರೋದು, ಅವ್ರಿಗೆ ಊಟಕ್ಕೆಲ್ಲ ತಗೊಂಡು ಹೋಗೋಕ್ಕೆ ಪಾಪ ಮುಂಚೆಲ್ಲ ಅವರ ಹೆಣ್ಮಕ್ಳೆಲ್ಲ ಬಂದು ಊಟಕ್ಕೆ ಕೊಟ್ಟೋಗಾರೆ. ಈಗೆಲ್ಲ ಸಮಸ್ಯೆ ಅಂತ ಪಾಪ ಇಲ್ಲಿ ಬರ್ತಾರೆ, ಅವ್ರಿಗೆ ಇಷ್ಟೊಂದು ಸಮಸ್ಯೆ. ನಮ್ಮೂರಂದ್ರೂ ಅಷ್ಟೇ, ಈ ಸ್ಕೂಲ್ ಮಕ್ಕಳದ್ದು ಆಗಿರ್ಬೋದು, ನಾವು ಏನೋ ಹಾಸ್ಪಿಟ್ಲ್ ಏನೋ ಅನಿವಾರ್ಯತೆ ಅರ್ಜೆಂಟಿಗೆ ಹೋಗೋಕ್ಕಾಗಿರ್ಬೋದು, ನಮಗೆ ರೋಡಿಂದ ಭಾಳ ಕನೆಕ್ಟಿವಿಟಿ ಇದೇ ಇದ್ದಿದ್ದು.
ಸರ್, ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಲುಪಿಸಿದ್ದೀರಾ ಸರ್ ಈ ಸಮಸ್ಯೆ?
ಸರ್, ಎಲ್ಲ ತಲುಪಿಸಿದ್ರು, ಬಂದು DC ಎಲ್ಲ ಬಂದು ಹೋಗಿದ್ದಾರೆ, ಎಲ್ಲರೂ ಬಂದು ಹೋಗಿದ್ದಾರೆ ಸರ್ ಇಲ್ಲಿಗೆ. ಆಮೇಲೆ ಶಾಸಕರು ಬಂದು ಹೋಗ್ಯಾರ, DCಗಳು ಬಂದು ಹೋಗ್ಯಾರ, ಎಲ್ಲ ಥರದ ಅಧಿಕಾರಿಗಳು ಬಂದು ಹೋಗಿದ್ರು ಇನ್ನೂ ಯಾವುದೂ ಇದಕ್ಕೆ ಒಂದು ಸರಿಯಾದ ಒಂದು ಇದು ಆಗ್ತಾ ಇಲ್ಲ ಇಲ್ಲಿ.
ಸರ್ಕಾರಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಸರ್, ಸರ್ಕಾರಕ್ಕೆ ಏನುಗಳ ಇಷ್ಟಪಡ್ತೀವಿ ಅಂತಂದರೆ ಅದೇ ಮೇನ್ ಬೇಕಾಗಿರೋದು ನಮಗೆ ಸೌಕರ್ಯಗಳು. ಸೌಕರ್ಯಗಳು ಅಂತಂದರೆ ಬರೀ ನೀವು ಸಿಟಿಗಳೆಲ್ಲ ನೋಡ್ಕೊತ ಹೋಗ್ಬೇಡ್ರಿ, ನಮ್ಮ ಹಳ್ಳಿಗಳನ್ನು ಸ್ವಲ್ಪ ಅಭಿವೃದ್ಧಿ ಮಾಡೋದ್ರ ಬಗ್ಗೆ ಸ್ವಲ್ಪ ಒತ್ತಾಯ ಮಾಡ್ಬೇಕಂತ ನಾನು ಕೇಳ್ತಾ ಇದ್ದೀನಿ.
ಧನ್ಯವಾದಗಳು ಸರ್.
ಧನ್ಯವಾದಗಳು.